ಆನೇಕಲ್ ತಾಲೂಕಿನ ಅವಡದೇನಹಳ್ಳಿ ಗ್ರಾಮದಲ್ಲಿ ಪ್ರತಿಷ್ಠಿತ ಬಡಾವಣೆಗಳ ನಿರ್ಮಾಣ ಆಗ್ತಾ ಇದ್ದು, ಬಡಾವಣೆ ರಸ್ತೆಗಾಗಿ ನೂರ ಇಪ್ಪತ್ತು ಅಡಿಗಳಿಗಿಂತಲೂ ಹೆಚ್ಚಿನ ರಾಜಕಾಲುವೆ ರಸ್ತೆಯನ್ನ ಒತ್ತುವರಿ ಮಾಡಿ ರಸ್ತೆಯನ್ನ ನಿರ್ಮಾಣ ಮಾಡ್ತಾ ಇರುವುದಾಗಿ ಕಂದಾಯ ಇಲಾಖೆ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಆನೇಕಲ್ ತಾಲೂಕು ದಂಡಾಧಿಕಾರಿಗಳಿಗೆ ಗ್ರಾಮಸ್ಥರು ಲಿಖಿತವಾಗಿ ದೂರನ್ನ ಕೊಟ್ಟು ಪರಿಶೀಲನೆ ಮಾಡುವಂತೆ ತಿಳಿಸಿದ್ದು, ಈ ವಿಷಯದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಹೆಚ್ಚೆತ್ತು ಆನೇಕಲ್ ತಾಲೂಕು ತಹಶೀಲ್ದಾರ್ ಅವರ ಗಮನಕ್ಕೆ ತಂದು ಸ್ಥಳ ಪರಿಶೀಲನೆ ನಡೆಸಿ ವರದಿಯನ್ನು ಕೊಡುವಂತೆ ತಿಳಿಸ್ತಾರೆ. ಅದರಂತೆ ವಿಲೇಜ್ ಅಕೌಂಟೆಂಟ್ ಅಶೋಕ್ ಹಾಗೂ ರೆವಿನ್ಯೂ ಇನ್ಸ್ಪೆಕ್ಟರ್ ಅಂಜನಪ್ಪನವರು ಸ್ಥಳ ಪರಿಶೀಲನೆ ಮಾಡಿ ಮೇಲ್ನೋಟಕ್ಕೆ ಒತ್ತುವರಿ ಆದ ಬಗ್ಗೆ ವರದಿಯನ್ನು ಕೊಟ್ಟಿದ್ದು, ಅದರಂತೆ ತಹಶೀಲ್ದಾರ್ ಸರ್ವೆ ಅಧಿಕಾರಿಗಳನ್ನು ನೇಮಿಸಿ ಸರ್ವೆ ಮಾಡಲು ದಿನಾಂಕ ನಿಗದಿಪಡಿಸಿ ಸರ್ವೆ ಮಾಡಲು ಸೂಚಿಸುತ್ತಾರೆ. ಸರ್ವೆಗೆ ಮುಂಚೆ ಪ್ರಭಾವಿಗಳು ಅರವತ್ತು ಅಡಿಗಳ ರಸ್ತೆಯನ್ನು ಮಾಡಿ ಅದಕ್ಕೆ ಡಾಂಬರ್ ಹಾಕಿಸಿ ರಾಜಕಾಲುವೆಯನ್ನು ಒತ್ತುವರಿ ಮಾಡಿದ್ದು ಕಂಡು ಬಂದಿರುತ್ತೆ. ಈ ಬಗ್ಗೆ ಅಧಿಕಾರಿಗಳು ಶಾಮೀಲಾಗಿ ಇದುವರೆಗೂ ಯಾವುದೇ ದೂರನ್ನ ಹಾಗೂ ನೋಟಿಸ್ ಕೂಡ ನೀಡದೆ ಅಕ್ರಮಗಳ ಜೊತೆಯಲ್ಲಿ ಭಾಗಿಯಾಗಿರೋದು ಕಂಡುಬರುತ್ತೆ. ಮಾನ್ಯ ಲೋಕಾಯುಕ್ತ ಎಸ್ಪಿ ಶ್ರೀಧರ್ ಜೋಶಿ ಅವರು ಇಂತಹ ರಾಜಕೀಯ ಪ್ರಭಾವಿ ಹಾಗೂ ಬಡಾವಣೆ ಮಾಲೀಕರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಶಿಸ್ತು ಕ್ರಮಕ್ಕೆ ಮುಂದಾಗಬೇಕು. ಸರ್ವೆಗೆ ಮುಂಚೆ ರಾತ್ರೋರಾತ್ರಿ ಅರವತ್ತು ಅಡಿಗಳ ರಸ್ತೆ ನಿರ್ಮಾಣ ಕೈಗೆ ಬಳೆತೊಟ್ಟು ಕುಳಿತುಕೊಂಡಿರುವ ಅಧಿಕಾರಿಗಳು, ಕಾನೂನು ಹಾಗೂ ಅಧಿಕಾರಿಗಳಿಗೆ don't care ಎಂತ ಇರುವ ಬಡಾವಣೆ ಮಾಲೀಕರು, ಕಣ್ಮುಚ್ಚಿ ಕುಳಿತುಕೊಂಡಿರುವ ತಹಶೀಲ್ದಾರ್ ಶಶಿಧರ್, ಲೋಕಾಯುಕ್ತ ಅಧಿಕಾರಿಗಳೇ ಇತ್ತ ನೋಡಿ.
ಹಳ್ಳಿ ಗ್ರಾಮ. ನಮ್ಮೂರಲ್ಲಿ ರಾಜಕಾಲುವೆನ ಒತ್ತುವರಿ ಮಾಡಿಕೊಂಡು ಖಾಸಗಿ ಬಡಾವಣೆದಾರ ರಸ್ತೆ ನಿರ್ಮಾಣ ಮಾಡ್ತಾ ಇದ್ದಾನೆ. ಇದ್ರ ಬಗ್ಗೆ ಆಲ್ರೆಡಿ ನಾವು ಸಿ ಎಮ್ ಅವ್ರಿಗೆ ಅರ್ಜಿ ಕೊಟ್ಟು ಸಿ ಎಮ್ ಆಫೀಸಿಂದ ತಹಸೀಲ್ದಾರ್ ಅವ್ರಿಗೆ ಇನ್ಸ್ಟ್ರಕ್ಷನ್ ಆಗಿ ಸರ್ವೆ ಒಂದು ಬಾರಿ ಮಾಡಿದ್ರು. ಆ ಸರ್ವೆ ರಿಪೋರ್ಟು ಅಪೂರ್ಣವಾಗಿತ್ತು. ಅಪೂರ್ಣವಾಗಿದ್ದಕ್ಕೆ ರೀಸರ್ವೆಗೆ ಇನಿಷಿಯೇಟ್ ಮಾಡಿ ಅಂತ ಕೇಳಿದ್ವಿ. ರೀಸರ್ವೆಗೆ ಇನಿಷಿಯೇಟ್ ಮಾಡಿದ್ದಾರೆ. ಬಟ್ ಇವತ್ತವರೆಗೂ ಬಂದು ಅವರು ರಾಜಕಾಲುವೆ ಎಲ್ಲರಿಗೂ ಒತ್ತುವರಿ ಆಗಿದೆ, ಯಾಕೆ ರಸ್ತೆ ನಿರ್ಮಾಣ ಮಾಡ್ತಾ ಇದ್ದಾರೆ, ಅಬ್ಜೆಕ್ಷನ್ ಮಾಡಿ ಯಾರೂ ನಿಲ್ಲಿಸ್ತಾ ಇಲ್ಲ. ಅವತ್ತು ಆರ್ ಎ ವಿ ಎ ಎಲ್ಲ ಬಂದಿದ್ರು. ಟಾರ್ ಹಾಕ್ಬೇಕಾದ್ರೆ ಇವರು ನಿಲ್ಲಿಸ್ತೀರಾ, ರಸ್ತೆ ನಿರ್ಮಾಣ ಮಾಡೋದಕ್ಕೆ ಇವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಅಲ್ಲ, ಈ ಭಾಗದಲ್ಲಿ ಇದು ರಾಜಕಾಲುವೆ ಎಷ್ಟು ಅಡಿ ಬರ್ತದೆ ಸರ್ ಇದು?
ಸರ್, ಇದು ಮೇಲೆ ಆವ್ರೇಜ್ ಒಂದು ಎಂಟು ಎಕರೆ ಇದೆ ಸರ್. ಅದು ತಬ್ಬಿದ ಹಳ್ಳ, ಆ ಹಳ್ಳ
ಇದು ಅಗಲ ಎಷ್ಟು ಅಗಲ ಎಷ್ಟು ಅಡಿ ಬರುತ್ತೆ ಇದು?
ಆಗ್ಲೇ ಆವ್ರೇಜ್ ಮೆಷರ್ಮೆಂಟ್ ಗೊತ್ತಿಲ್ಲ. ಅಲ್ಲೆಲ್ಲ ಒಂದು ನೂರ ಇಪ್ಪತ್ತು ನೂರ ಮೂವತ್ತು ಅಡಿ ಬರ್ಬೋದು.
ಹ್ಞೂ ಹ್ಞೂ
ಇಲ್ಲಿಂದ ಆಚೆಗೆಲ್ಲ ಅರವತ್ತಡಿ, ಎಪ್ಪತ್ತಡಿ, ಎಂಬತ್ತಡಿ ಹಿಂಗಿದೆ ಸರ್.
ಓಕೆ, ಇದನ್ನೆಲ್ಲ ಪೂರ್ತಿ ಒತ್ತುವರಿ ಮಾಡಿಬಿಟ್ಟಿದ್ದಾರೆ ಅಂತ ಇದ್ದಾರೆ.
ಒತ್ತುವರಿ ಮಾಡಿದ್ದಾರೆ. ಇಲ್ಲೆಲ್ಲ ಒಂದು ಸ್ವಲ್ಪ ಮಾಡಿದ್ದಾರೆ. ಅಲ್ಲಿ ಕೆಳಗಡೆಗಂತೂ ಕಂಪ್ಲೀಟ್ಲಿ ಮಾಡ್ಕೊಂಡು ಹೋಗಿದ್ದಾರೆ ಅವನು.
ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೊಡ್ಬೋದಾಗಿತ್ತಲ್ಲ ನೀವು?
ಸರ್, ಕೊಟ್ಟಿದ್ದೀವಿ, ಯಾರು ಆ್ಯಕ್ಷನ್ ತಗೊಂತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ತಹಸೀಲ್ದಾರ್ ಅವ್ರಿಗೂ ಹೇಳಿದ್ದೀವಿ, ಅವ್ರ ಗಮನಕ್ಕೆ ತಂದಿದ್ವಿ. ಮತ್ತೆ ಆರ್ I V ಅವರು ಬಂದರು, ಸರ್ವೆ ಮಾಡಲಿಲ್ಲ, ವಾಪಸ್ ಹೋದ್ರು. ಡಿ ಸಿ ಏನೋ ಬಂದಿದ್ದಾರೆ ಅಂತ.
ಹ್ಞೂ
ಮತ್ತೆ ಇವಾಗ ಯಾವಾಗ ಸರ್ವೆ ಮಾಡ್ತಾರೋ ಗೊತ್ತಿಲ್ಲ. ಇವ್ರು ಬಂದು ಈ ಥರ ಹೇಳಿಕೆ ಕೊಡ್ತಾ ಇದ್ದಾರೆ.
ಈಗ ಇದು ನೂರಿಪ್ಪತ್ತು ಅಡಿಗಳಷ್ಟು ಮೇಲ್ಪಟ್ಟಿರುವಂಥ ಅಡಿಗಳಷ್ಟಿರುವಂಥ ರಾಜಕಾಲುವೆ ಒತ್ತುವರಿ ಮಾಡಿಕೊಂಡು ಈಗ ಬಡಾವಣೆಗಳಿಗೆ ಅನುಕೂಲ ಮಾಡ್ಕೊತಾ ಇದ್ದೀರಾ ಅಂತ ಇದ್ದೀರಾ ನೀವು?
ಹೌದು ಸರ್. ಮತ್ತೆ ಬಿ ಎಮ್ ಆರ್ ಡಿ ಎನಲ್ಲಿ ಇವರು ಪ್ಲಾನ್ ಅಪ್ರೂವಲ್ ಪ್ಲಾನ್ ಅಲ್ಲಿ ಎಲ್ಲೂ ರಾಜಕಾಲುವೆನೇ ತೋರಿಸಿಲ್ಲ. ಎಕ್ಸ್ಟೆಂಡೆಡ್ ಎಕ್ಸಿಸ್ಟಿಂಗ್ ರೋಡ್ ಅಂತ ತೋರಿಸ್ಕೊಂಡಿದ್ದಾರೆ.
ಇನ್ಕ್ಲೂಡಿಂಗ್ ಬಿ ಎಮ್ ಆರ್ ಅವರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತೀರಾ?
ಆಗಿದ್ದಾರೆ ಅಂತ ನಮ್ಮ ಅನಿಸಿಕೆ ಸರ್.
ಅವ್ರು ಸ್ಥಳ ಪರಿಶೀಲನೆ ಮಾಡಿದಿರ ಎಲ್ಲ ಅಪ್ರೂವಲ್ ಕೊಟ್ಟವ್ರೆ ಬಿ ಬಿ ಎಮ್ ಮಾಡಿದವರು.
ಈಗ ನೀವು ಎಲ್ಲೆಲ್ಲಿ ದೂರು ಕೊಟ್ಟಿದ್ದೀರಾ ಸರ್ ಇದ್ರ ಬಗ್ಗೆ?
ಕೊಟ್ಟಿದ್ದಾರೆ ಸರ್. ಸರ್, ನಾನು ಆಲ್ರೆಡಿ ಸಿ ಎಮ್ ಅವ್ರಿಗೆ ಕೊಟ್ಟಿದ್ದೆ. ಸಿ ಎಮ್ ಇಂದ ತಹಸೀಲ್ದಾರ್ ಅವ್ರಿಗೆ ಬಂದಿದೆ.
ಹ್ಞೂ
ಮತ್ತು ನಾನು ಆರ್ ಐ ವಿ ಎಗೆಲ್ಲ ಹೇಳಿದ್ದೀವಿ.
ಹ್ಞೂ
ಮತ್ತು ಕೆಳಗಡೆನೂ ಒಂದು ಪ್ರಾಪರ್ಟಿ ಅವರು ಮೂಲ ದಾಖಲಾತಿಗಳಿಲ್ಲ ಅಂತ ನಾವು ಡಾಕ್ಯುಮೆಂಟೇಷನ್ ಆರ್ ಟಿ ಐನಲ್ಲೆಲ್ಲ ತೊಗೊಂಡಿದ್ದೀವಿ, ಅದು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಓಕೆ, ಈಗ ನಿಮ್ಮ ಒತ್ತಾಯ ಏನು?
ಸರ್, ನಮ್ಮ ಮತ್ತೆ ರಾಜಕಾಲುವೆ ತೆರವುಗೊಳಿಸ್ಕೊಡ್ಬೇಕು. ಇಲ್ಲಿ ಲೇಔಟ್ ಅವ್ರಿಗೆ ಅವರು ಪ್ರೈವೇಟ್ ಪ್ರಾಪರ್ಟಿನ ತೊಗೊಂಡು ರಸ್ತೆ ಮಾಡ್ಕೊಂಡು ಹೋಗ್ಲಿ.
ಓಕೆ ಸರ್, ನಿಮ್ಮ ಹೆಸರು?
ರಾಜಕಾಲುವೆ ಮೇಲೆ ಬೇಡ, ನಮ್ಮ ಕೆರೆನಲ್ಲಿ ನೀರಿಲ್ಲ.
ನಿಮ್ಮ ಹೆಸರು?
ನವೀನ್ ಅಂತ ಸರ್.
ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಅಕ್ರಮ ರಸ್ತೆ ಒತ್ತುವರಿ ಬಗ್ಗೆ ತಿಳಿಸ್ತೇವೆ. ಅಲ್ಲಿವರೆಗೂ ಕಾಯ್ತಾ ಇರಿ. ವರದಿ Anand Kumar, K ninety nine Kannada news channel, Anekal.